KCET ಮತ್ತು ನೀಟ್ ಕೌನ್ಸಿಲಿಂಗ್ ಒಟ್ಟಿಗೆ ನಡೆಯೋದಿಲ್ಲ ಅಂತ ಹೇಳಿ ನ್ಯೂಸ್ ಪೇಪರಲ್ಲಿ ಬಂದಿರೋದು ನೀವೆಲ್ಲರೂ ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. Because ಮೊನ್ನೆ ಅಷ್ಟೇ ನ್ಯೂಸ್ ಪೇಪರಲ್ಲಿ ನಾವು ನೋಡ್ತಾ ಇದ್ವಿ ಅದನ್ನು, ಓಕೆನಾ? ಸೊ ಆ ನ್ಯೂಸ್ ಪೇಪರಲ್ಲಿ ಏನು ಹೇಳಿದರು ಅಂತ ಅಂದರೆ, ಇನ್ನೇನು ಎಲ್ಲ ಸೀಟ್ ಮ್ಯಾಟ್ರಿಕ್ಸ್ ಎಲ್ಲ ಬಂದಾಗಿದೆ, ನೀಟ್ ಅಂತೂ ಅದು ಕೋರ್ಟಲ್ಲಿ ನಮಗೇನು ಜಡ್ಜ್ಮೆಂಟ್ ನಡೀತಾನೆ ಇದೆ. ಸೊ ಹೀಗಾಗಿ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ವೆಯ್ಟ್ ಮಾಡೋಕ್ಕಾಗೋದಿಲ್ಲ ಮತ್ತು ಅದರ್ ಏಡೆಡ್ ಕೋರ್ಸ್ ಎಲ್ಲ ಕೌನ್ಸಿಲಿಂಗ್ ನಡೆಸಬೇಕು ಅಂತ ಹೇಳಿ ಒಂದು ಡೆಸಿಷನ್ನ ತೊಗೊಳ್ತಾ ಇದ್ದಾರೆ ಅಂತ KEAಯಿಂದ ಒಂದು ಅಪ್ಡೇಟ್ ಅಂತೂ ಬಂದಿತ್ತು, ಓಕೆನಾ? ಸೊ ಇದು ಹೇಗೆ, ಇದು ಸರಿನಾ ಅಂತ ಹೇಳಿ ಈಗ ನಾವು ನೋಡ್ತಾ ಹೋಗೋಣ. ಸೊ ನಿನ್ನೆ KEA ವಿಕಾಸನ ಯೂಟ್ಯೂಬ್ ಚಾನಲಲ್ಲಿ KEA director ಆದಂತಹ H Prasanna sir ಅವರು ಏನು ತಿಳಿಸಿದ್ದಾರೆ ಅಂತ ಅಂದರೆ, ಆ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಏನು ತಿಳಿಸಿದ್ದಾರೆ ಅಂದರೆ, ನೀಟ್ ರೋಲ್ ನಂಬರ್ ಎಂಟ್ರಿ ಬಗ್ಗೆ ಅವರು ಹೇಳ್ತಾ ಇದ್ರು, ಓಕೆನಾ? By the end of the video ಅವರು ಏನು ತಿಳಿಸಿದ್ದಾರೆ ಅಂತ ಅಂದರೆ, KEA KCET UGCET 2025 engineering ಮತ್ತು ಅದರ್ ಕೋರ್ಸಸ್ ಏನಿದೆಯಲ್ಲ, BSc nursing, BSc agriculture ಏನಿದೆಯಲ್ಲ, ಇಂತಹ ಸೀಟುಗಳ ಆಪ್ಷನ್ ಎಂಟ್ರಿಯನ್ನು ನೆಕ್ಸ್ಟ್ ವೀಕೆಂಡ್ ಶುರು ಮಾಡ್ತಾರೆ ಅಂತ ಹೇಳಿದ್ದಾರೆ, ಓಕೆನಾ? ಆಪ್ಷನ್ ಎಂಟ್ರಿಯನ್ನು ಸ್ಟಾರ್ಟ್ ಮಾಡ್ತಾರೆ ಅಂತ ಅವರು ತಿಳಿಸಿದ್ದಾರೆ, ಓಕೆನಾ? ಅದಕ್ಕಂತ ಕೌನ್ಸಿಲಿಂಗನ್ನು ನೀವು ಬೇಗನೆ ಮುಗಿಸ್ಬಿಡ್ತೀರಾ MBBSಗೆ ವೆಯ್ಟ್ ಮಾಡದೆ ಅಂತ ಕೇಳಿದರೆ ಇಲ್ಲ ಅಂತ ಹೇಳಿದ್ದಾರೆ, ಓಕೆನಾ? ಹಾಗಾಗಿ ದಯವಿಟ್ಟು ಯಾರು ಪ್ಯಾನಿಕ್ ಆಗಬೇಡಿ. ಏನಿದ್ರು ಎಂಜಿನಿಯರಿಂಗಿನ ಆಪ್ಷನ್ ಎಂಟ್ರಿಯನ್ನು ಮಾತ್ರ ಅವರು ನೆಕ್ಸ್ಟ್ ವೀಕಲ್ಲಿ ಶುರು ಮಾಡೋದು. ಅವರು ಅದಕ್ಕೂ ರೀಸನ್ ಕೊಟ್ಟಿದ್ದಾರೆ. 70,000 ಇಂಜಿನಿಯರಿಂಗ್ ಕಾಲೇಜಸ್ ಇದೆ ಅಂತೆ. ಸೊ ಅಷ್ಟು ಕಾಲೇಜಸಲ್ಲಿ ಮಕ್ಕಳು ಕರೆಕ್ಟಾಗಿ ಚೂಸ್ ಮಾಡಲಿಕ್ಕೆ ಬೇಕಾದಷ್ಟು ಟೈಮ್ ಬೇಕು. ಹಾಗಾಗಿ ನಾವು ಮುಂಚಿತವಾಗಿ ಶುರು ಮಾಡಿಕೊಂಡ್ರೆ ಮಕ್ಕಳಿಗೆ ಸ್ವಲ್ಪ ಯೂಸ್ ಆಗುತ್ತೆ ಅಂತ ಹೇಳಿ ಈ ಕಾರಣವನ್ನು ಕೊಟ್ಟು ನಾವು ಆಪ್ಷನ್ ಎಂಟ್ರಿಯನ್ನು ಮಾತ್ರ ಸ್ಟಾರ್ಟ್ ಮಾಡ್ತೀವಿ. ಬೇರೆ MBBS ಅದೇ ಜಡ್ಜ್ಮೆಂಟ್ ಬರ್ತಾ ಬರ್ತಾ ಅವರು ರಿಜಿಸ್ಟ್ರೇಷನ್ ಶುರು ಮಾಡ್ತಾರಲ್ಲ, ಸಮಯ ಬಂದಂಗೆ ಬಂದಂಗೆ ಅವರು ಅದನ್ನು ಸಹ ಇನ್ಕ್ಲೂಡ್ ಮಾಡ್ತಾರೆ. So that both the counselling will takes place simultaneously. So ಇಲ್ಲಿ ಏನೂ ಡೌಟ್ ಇಲ್ಲ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.